ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇ ಆಗಸ್ಟ್ ತಿಂಗಳ ಮೀನರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೀನರಾಶಿಗೆ ಆಗಸ್ಟ್ ತಿಂಗಳು ಉತ್ತಮವಾದ ಒಂದು ಸೂಚನೆ ಬರ್ತಾಯಿದೆ. ಉದ್ಯೋಗ, ಹಣಕಾಸು ಎಲ್ಲ ಉತ್ತಮ, ನೆಮ್ಮದಿ ಮತ್ತು ಆರೋಗ್ಯ ಸ್ವಲ್ಪ ಮಧ್ಯಮ ಅಂಥೇಳಿ. ಅಂದರೆ ನಿಮ್ಮ ಒಂದು ಒಟ್ಟಾರೆಯಾದ ಫಲಿತಾಂಶ ಆಶಾದಾಯಕವಾಗಿ ಖಂಡಿತ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಅಲ್ಲಿರತಕ್ಕಂಥ ಸೂರ್ಯನ ಅನುಗ್ರಹ ನಿಮಗೆ ಬರುವಂಥದ್ದು, ತಿಂಗಳು ಪೂರ್ತಿ ಶುಕ್ರನ ವಿಶೇಷವಾದ ಬೆಂಬಲ ಇರುವಂಥದ್ದು, ಜೊತೆಗೆ ನಿರಂತರವಾಗಿ ಕೇತುವಿನ ನಿಮಗೆ ಆಶೀರ್ವಾದ ಇರುವಂಥದ್ದು. ಹಾಗಾಗಿ ಮೂರು ಗ್ರಹಗಳ ಒಂದು ನಿರಂತರವಾದ ಉತ್ತಮ ಪರಿಣಾಮ ಬರುತ್ತೆ. ಜೊತೆಗೆ ಮಧ್ಯೆ ಮಧ್ಯೆ ಚಂದ್ರನ ಅನುಗ್ರಹ ಸಹ ಬರುವಂಥ ಉತ್ತಮ ಅವಕಾಶಗಳು. ಹಾಗಾಗಿ ಆರ್ಥಿಕವಾಗಿ ಹಣಕಾಸಿನ ವಿಚಾರವಾಗಿ ಅನೇಕ ರೀತಿಯ ಉತ್ತಮ ಫಲಿತಾಂಶಗಳು ಶುಕ್ರನ ಅನುಗ್ರಹದಿಂದ ತಿಂಗಳಲ್ಲಿ ಆಗಲಿವೆ. ಹಾಗಾಗಿ ಉದ್ಯೋಗ ಹುಡುಕೋರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ಅಥವಾ ಈಗಾಗಲೇ ಉದ್ಯೋಗದಲ್ಲಿರುವಂಥವರಿಗೆ ಉದ್ಯೋಗದಲ್ಲಿ ಪ್ರಗತಿ, ವ್ಯಾಪಾರದವರಿಗೆ ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಒಂದು ಲಾಭ ಆದಾಯಗಳು ಬರುವಂಥದ್ದು, ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ಮಾಡೋರಿಗೆ ಉತ್ತಮ ಫಲಗಳ ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಈ 17ರಿಂದ ಈ ರವಿಯ ವಿಶೇಷವಾಗಿ ಗಮನಿಸಿದಾಗ 17ರಿಂದ ರವಿಯ ಪರಿವರ್ತನೆ ಆಗುತ್ತೆ. ಸಿಂಹರಾಶಿಗೆ ಯಾವಾಗ ಅಲ್ಲಿ ರವಿ ಪ್ರವೇಶ ಆಗುತ್ತೋ ಅಂದಿನಿಂದ ನಿಮಗೆ ಅಲ್ಲಿ ರವಿ ಮತ್ತು ಕೇತುಗಳ ಯುತಿಯಿಂದ ಅತ್ಯಧಿಕ ಲಾಭವನ್ನು ಪಡೆಯುವಂಥ ರಾಶಿ ನಿಮ್ಮದಾಗಿರುತ್ತೆ. ಸಾಡೆ ಸಾತಿಯ ಪರಿಣಾಮ ಒಂದು ಕಡೆ ಇದ್ದರೂ ಈಗ ತಾತ್ಕಾಲಿಕವಾಗಿ ಶನಿ ಮಹಾರಾಜರಿಗೆ ವಕ್ರಗತಿ ಪ್ರಾಪ್ತವಾಗಿರೋ ಕಾರಣ ಆ ಸಾಡೆ ಸಾತಿಯ ಪ್ರಭಾವ ಸ್ವಲ್ಪ ಈಗ ನಿಧಾನಗತಿ ಇರುತ್ತೆ, ಅಥವಾ ಹೆಚ್ಚಿನ ಅಡ್ಡ ಪರಿಣಾಮಗಳು ನಿಮಗೆ ಸಾಡೆ ಸಾತಿಯ ಹೆಚ್ಚಿನ ಅಡ್ಡ ಪರಿಣಾಮಗಳು ಈಗ ಇರೋದಿಲ್ಲ. ಹಾಗಾಗಿ ಅನೇಕ ರೀತಿಯ ಅದೃಷ್ಟದ ಬಾಗಿಲು ತೆರೆಯುವಂಥ ಸಾಧ್ಯತೆ, ಆರ್ಥಿಕವಾದ ನಿಮ್ಮ ಚಟುವಟಿಕೆಗಳು ಸ್ವಲ್ಪ ಸ್ಪೀಡಾಗಿ, ಅಂದರೆ ಹಿಂದೆ ನಿಧಾನ ಆಗಿದ್ದೆಲ್ಲ ಈ ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ವೇಗವಾಗಿ ಆಗ್ಬೋದು. ಅಥವಾ ಹಿಂದೆ ಯಾವುದೇ ಕಾರಣಗಳಿಂದ ಬಾಕಿ ಉಳಿದಿದ್ದ ಹಲವಾರು ಈ ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ, ದಾಖಲೆ ಪತ್ರಗಳ ವಿಚಾರ, ಭೂಮಿ ವ್ಯವಹಾರದ ವಿಚಾರ ಅವೆಲ್ಲವೂ ಈಗ ಗರಿಗೆ ತರ್ಬೋದು ಅಥವಾ ಮರುಚಾಲನೆಗಳು ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಅನೇಕ ಅನೇಕ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಕೆಲಸ ಕಾರ್ಯಗಳು ಆಗಸ್ಟ್ ತಿಂಗಳಲ್ಲಿ ಆಗಲಿವೆ. ಆಗಲೇ ಹೇಳಿದಂತೆ ನಿಮಗೆ ರವಿಯ ಅನುಗ್ರಹ 17ರಿಂದ ಆರಂಭ ಆಗುತ್ತೆ. 17ರಿಂದ ಆರಂಭ ಆಗುವಂಥ ರವಿಯ ಅನುಗ್ರಹ ಮುಂದಿನ ಒಂದು ತಿಂಗಳ ಕಾಲ ಅಂದರೆ ಸೆಪ್ಟೆಂಬರ್ 16ರವರೆಗೆ ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ಅವಧಿಯಲ್ಲಿ ನಿಮಗೆ ಸೂರ್ಯನ ಅನುಗ್ರಹದಿಂದ ಅನೇಕ ರೀತಿಯ ಪ್ರಯೋಜನಗಳು ಆಗ್ತವೆ. ದೀರ್ಘಕಾಲದಿಂದ ಅನೇಕ ರೀತಿಯ ನಿಮಗೆ ಅಪೇಕ್ಷೆ ಪಟ್ಟಂಥ ಕನಸುಗಳು ಈಡೇರುವಂಥದ್ದು, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಕೌಟುಂಬಿಕ ವಿಚಾರಗಳು ಹೆಚ್ಚಿಗೆ ಚೆನ್ನಾಗಿ ಆಗುವಂಥದ್ದು, ಬಂಧು ಬಾಂಧವರಲ್ಲಿ ಬಾಂಧವ್ಯ ಬೆರೆಯುವಂಥದ್ದು, ಜೊತೆಗೆ ಯಾವುದೇ ರೀತಿಯ ನೀವು ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಉದ್ಯೋಗ ಸಿಗುವಂಥದ್ದು, ಅಥವಾ ವ್ಯಾಪಾರ ಉದ್ಯಮ ಆರಂಭ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಅದರಲ್ಲಿ ಆರಂಭ ಮಾಡಲಿಕ್ಕೆ ಆಗುವಂಥದ್ದು, ಜೊತೆಗೆ ಹಣಕಾಸಿನ ಹರಿವು ಬಹಳ ಚೆನ್ನಾಗಿ ಆಗುವಂಥದ್ದು. ಹಾಗಾಗಿ ಸೂರ್ಯ ಅನುಗ್ರಹ ಅತ್ಯಪರೂಪವಾಗಿ ಸಿಗ್ತಾ ಇದೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ನಿಮಗೆ ಹೆಚ್ಚೇನು ಲಾಭವನ್ನು ಕೊಡೋದಿಲ್ಲ. ಆದ್ದರಿಂದ ಕೆಲವೊಂದು ವೈರುಧ್ಯಗಳನ್ನು ನೀವು ನಿರೀಕ್ಷೆ ಮಾಡಬೇಕಾಗುತ್ತೆ. ಮಂಗಳನು ಕೆಲವೊಂದು ವೈರುಧ್ಯಗಳಿಗೆ ಆಗಲೇ ಹೇಳಿದ್ದೇನೆ, ನೆಮ್ಮದಿ ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು ಅಂತ. ಹಾಗೆ ಮಂಗಳನು ನಿಮ್ಮ ನೆಮ್ಮದಿ ಮತ್ತು ಆರೋಗ್ಯದ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬರ್ಬೋದು.
ಕೌಟುಂಬಿಕ ಜೀವನದ ಮೇಲೆ ಪತಿ ಪತ್ನಿಯರ ಮಧ್ಯೆ ಭಿನ್ನಾಭಿಪ್ರಾಯ ಅಥವಾ ನಮ್ಮ ಇನ್ನಿತರ ಬಂಧು ಬಾಂಧವರ ಜೊತೆಗೆ ಭಿನ್ನಾಭಿಪ್ರಾಯ ಬರುವಂಥದ್ದು, ಉದ್ಯೋಗ ಸ್ಥಳದಲ್ಲಿ ಸಹೋದ್ಯೋಗಿಗಳು ಅಥವಾ ಮೇಲಾಧಿಕಾರಿಗಳ ಜೊತೆಗೆ ಭಿನ್ನಾಭಿಪ್ರಾಯ ಇತ್ಯಾದಿಗಳು, ಅಭಿಪ್ರಾಯ ಭೇದಗಳು, ಕಲಹಗಳು ಬರ್ಬೋದಾಗಿದೆ ಮಂಗಳನ ವೈಪರೀತ್ಯದಿಂದ. ಹಾಗಾಗಿ ಹಣಕಾಸಿಗೆ ಮಂಗಳನನ್ನು ತೊಂದರೆ ಮಾಡೋದಿಲ್ಲ, ಆತನು ನಿಮ್ಮ ಮಾನಸಿಕ ನೆಮ್ಮದಿ ಜೊತೆಗೆ ನಿಮ್ಮ ಮನಃಶಾಂತಿಗೆ ಸ್ವಲ್ಪ ಅಡ್ಡ ಬರ್ಬೋದು. ಜೊತೆಗೆ ಕೆಲವೊಬ್ಬರಿಗೆ ಆರೋಗ್ಯ ಸಮಸ್ಯೆಗಳು ತಲೆದೋರ್ಬೋದು. ಬಾಡಿಯಲ್ಲಿ ಹೀಟ್ ಅಥವಾ ಉಷ್ಣತೆ ಹೆಚ್ಚಳ, ಆರೋಗ್ಯದಲ್ಲಿ ಏನಾದರೂ ಆಹಾರದಿಂದ ನೀರಿನಿಂದ ಆಗುವಂಥ ಇನ್ಫೆಕ್ಷನ್, ನಂಜು ಇತ್ಯಾದಿಗಳಾಗುವಂಥದ್ದು, ಇವೆಲ್ಲವೂ ಈ ಮಂಗಳನ ಅಡ್ಡ ಪರಿಣಾಮದಿಂದ ಆಗ್ಬೋದಾಗಿದೆ. ಇನ್ನು ಬುಧ ಗ್ರಹದ ವಿಚಾರ ಗಮನಿಸಿದಾಗ ಬುಧ ಗ್ರಹ ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿರೋದಿಲ್ಲ. ಕೆಲವೊಂದು ಅಡ್ಡ ಪರಿಣಾಮಗಳು ಆಗಲೇ ಹೇಳಿದಂತೆ ನಿಮಗೆ ನೆಮ್ಮದಿ ಮತ್ತು ಕಲಹಗಳು ಹೆಚ್ಚಳಾಗುವುದು. ಅದಕ್ಕೆ ಈ ಬುಧನು ಸಹ ಪ್ರೇರಕ ಆಗ್ಬೋದು. ಬುಧನು ಸಹ ನಿಮಗೆ ಅಲ್ಲಿ ನಿಮ್ಮ ಮನಃಶಾಂತಿಗೆ ಜೊತೆಗೆ ನಿಮ್ಮ ಕೌಟುಂಬಿಕ ಜೀವನದ ಮೇಲೆ ತಂದೆ ಮಕ್ಕಳ ರಿಲೇಷನ್ಶಿಪ್ ಇರ್ಬೋದು, ತಾಯಿ ಮಕ್ಕಳ ರಿಲೇಷನ್ಶಿಪ್ ಇರ್ಬೋದು, ಅಥವಾ ಬಂಧುಗಳ ರಿಲೇಷನ್ಶಿಪ್, ಅವೆಲ್ಲವೂ ಈಗ ಹದಗೆಡ್ಬೋದು. ಅಥವಾ ನಿಮ್ಮದೇ ಮಕ್ಕಳು ನಿಮಗೆ ಯಾವುದೇ ರೀತಿಯ ವಿರುದ್ಧವಾದ ಮಾತನಾಡೋದಾಗಲಿ ಅಥವಾ ನಿಮ್ಮ ಯಾವುದೇ ರೀತಿಯ ಒಂದು ಗೌರವವನ್ನು ಕೊಡದೆ ನಿಮ್ಮ ಒಂದು ನಿರ್ಧಾರಕ್ಕೆ ಅವರು ವಿರುದ್ಧವಾದ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು, ಅವರಿಂದ ನಿಮಗೆ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು. ಇನ್ನು ವಿದ್ಯಾರ್ಥಿಗಳು ಅಂತೆಲ್ಲ ಇದ್ದರೆ ಆ ಮನೆಯ ಒಂದು ತಂದೆ ತಾಯಿಗಳಿಗೆ ಯಾವರಿಗೆ ಈ ಒಂದು ಮೀನರಾಶಿ ಇರುತ್ತೋ ಅಂಥವರಿಗೆ ಅವರ ಮಕ್ಕಳಿಂದ ಏನಾದರೂ ಅವಮಾನಕರ ಘಟನೆ ಅಥವಾ ಮಕ್ಕಳೇನಾದರೂ ಈ ಅಚಾತುರ್ಯದ ಅಥವಾ ಏನಾದರೂ ಅನೈತಿಕ ಕೆಲಸಗಳನ್ನು ಮಾಡಿ ಅದರಿಂದ ತಂದೆ ತಾಯಿಗೆ ತುಂಬ ಒಂದು ಆತಂಕ, ಬೇಜಾರಾಗುವಂಥ ಘಟನೆಗಳು ಈ ತಿಂಗಳಲ್ಲಿ ಜರುಗಬಹುದು. ಯಾಕಂದರೆ ಇವೆಲ್ಲವೂ ಬುಧನ ವೈಪರೀತ್ಯದಿಂದ, ಮಂಗಳನ ವೈಪರೀತ್ಯದಿಂದ ಆಗುವಂಥ ಸಾಧ್ಯತೆ. ಇನ್ನು ಗುರುವಿನ ಬಲ ನಿಮಗೆ ಮೊದಲು ಇರಲಿಲ್ಲ, ಈಗಲೂ ನಿಮಗೆ ಗುರುಬಲದ ಅನುಕೂಲತೆ ಇರುವುದಿಲ್ಲ. ಹಾಗಾಗಿ ಗುರು ಸಹ ನಿಮಗೆ ಪೂರಕವಾಗಿ ಇಲ್ಲದಿರೋ ಕಾರಣ ನಿಮಗೆ ಮಾನಸಿಕ ನೆಮ್ಮದಿಗೆ, ಕೌಟುಂಬಿಕವಾದ ಏರುಪೇರುಗಳಿಗೆ ಅಥವಾ ನಿಮ್ಮಲ್ಲಿ ಸಿಟ್ಟು, ಆತಂಕ, ಭಯ ಹೆಚ್ಚಳ ಆಗುವಂಥ ಸಾಧ್ಯತೆಗಳು ಬರ್ಬೋದಾಗಿದೆ. ಜೊತೆಗೆ ಯಾವುದೇ ರೀತಿಯ ಒಂದು ಆಸ್ತಿಗೆ ಸಂಬಂಧಪಟ್ಟು, ಹಣಕ್ಕೆ ಸಂಬಂಧಪಟ್ಟು ವಿವಾದ ಅಥವಾ ಕಲಹಗಳು ಈಗ ಭುಗಿಲೇಳ್ಬೋದು, ಅಥವಾ ಭೂಮಿಗೆ ಸಂಬಂಧಪಟ್ಟ ಕೌಟುಂಬಿಕ ಆಸ್ತಿ ವಿವಾದಗಳು ಈಗ ಮತ್ತೊಮ್ಮೆ ಭುಗಿಲೇಳ್ಬೋದು. ಹಾಗೆ ಗುರು ಸಹ ನಿಮಗೆ ವಿರುದ್ಧವಾಗಿರುವಂಥ, ಹಾಗಾಗಿ ಮಂಗಳ, ಬುಧ, ಗುರು ಈ ಮೂರು ಗ್ರಹಗಳಿಂದ ನಿಮಗೆ ನೆಮ್ಮದಿಗೆ ಸ್ವಲ್ಪ ಕೊರತೆ ಬರುತ್ತೆ. ಅದು ಕೌಟುಂಬಿಕ ಜೀವನದಲ್ಲಿ, ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ನೆಮ್ಮದಿಯ ಕೊರತೆ ಬರ್ಬೋದು. ಆತಂಕ, ಭಯ, ಚಿಂತೆಗಳು ಹೆಚ್ಚಳ ಆಗ್ಬೋದು. ಆಗಲೇ ಹೇಳಿದರೆ ಶುಕ್ರನ ಒಂದು ವಿಚಾರ ನಿಮಗೆ ಬಹಳ ಉತ್ತಮ ಇದೆ. ಹಣಕಾಸಿಗೆ ಯಾವುದೇ ಕೊರತೆ ಇಲ್ಲ. ಉದ್ಯೋಗ, ಹಣಕಾಸು ಉತ್ತಮ ಅಂತ ನಿಮ್ಮ ಈ ತಿಂಗಳ ವಾಕ್ಯ. ಹಾಗಾಗಿ ಹಣಕಾಸಿಗೆ ಸಂಬಂಧಪಟ್ಟ ಶುಕ್ರನ ಅನುಗ್ರಹ ನಿರಂತರವಾಗಿ ನಿಮಗೆ ಉತ್ತಮ ಫಲವನ್ನು ನಿಮ್ಮ ರಾಶಿಯಿಂದ ಚತುರ್ಥ ಮತ್ತು ಪಂಚಮದಲ್ಲಿರುವಂತಹ ಶುಕ್ರನು ನಿರಂತರವಾಗಿ ಹಣಕಾಸಿನ ಪೂರೈಕೆ ಮಾಡ್ತಾನೆ. ಉದ್ಯೋಗದಲ್ಲಿ ನಿಮಗೆ ಹೆಚ್ಚಿನ ಬಡ್ತಿ, ಪ್ರಮೋಷನ್ ಸಿಗ್ಬೋದು. ಸಿಗಬೇಕಾದ ದೊಡ್ಡ ಮೊತ್ತದ ಹಣ ಬಾಕಿಯಲ್ಲಿ ನಿಮ್ಮ ಕೈ ಸೇರುವಂಥದ್ದು. ಸಾಲ ಮಾಡಿದರೆ ಸಾಲವನ್ನು ತೀರಿಸುವಂಥ ಅವಕಾಶ, ಅದು ನೇರವಾಗಿ ಕೊಟ್ಟಂಥ ಸಾಲದ ಹಣ ಮರಳಿ ಬರುವಂಥ ಅವಕಾಶ, ಯಾವುದೇ ರೀತಿಯ ಹೂಡಿಕೆ ಇನ್ವೆಸ್ಟ್ಮೆಂಟ್ಗಳಿಗೆ ಉತ್ತಮ ಪ್ರತಿಫಲಗಳು ಬರುವಂಥದ್ದು. ಅದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟಿನ ಅನೇಕ ರೀತಿಯ ವ್ಯವಹಾರಗಳು ನಿಮಗೆ ಹೆಚ್ಚಿನ ಲಾಭಾಂಶ, ಆಕಸ್ಮಿಕ ಧನಲಾಭ ಯೋಗ ಸಹ ಇದೆ. ಹಾಗಾಗಿ ಶುಕ್ರನ ಒಂದು ಆಶೀರ್ವಾದ ತಿಂಗಳು ಪೂರ್ತಿ ಇರುವ ಕಾರಣ ಹಣಕಾಸಿನ ಯಾವುದೇ ಮುಗ್ಗಟ್ಟುಗಳು ಎದುರಾಗುವುದಿಲ್ಲ ಅಥವಾ ಯಾವುದೇ ರೀತಿ ನಿಮಗೆ ಸಾಲ ಸೋಲಗಳಿಂದ ನೀವು ಆಚೆ ಬರುವಂಥ ಒಂದು ಸಾಧ್ಯತೆ ಶುಕ್ರನ ಅನುಗ್ರಹದಿಂದ ಈ ತಿಂಗಳಲ್ಲಿ ಇದೆ.
ಶನಿ ಮಹಾರಾಜರ ವಿಚಾರ ಆಗಲೇ ಅವರು ನಿಮಗೆ ಜನ್ಮದಲ್ಲೇ ಇದ್ದಾರೆ. ಸಾಡೆ ಸಾತಿಯ ಒಂದು ಪೂರ್ಣ ಪ್ರಭಾವದಲ್ಲಿರುವಂಥ ರಾಶಿ ಮೀನರಾಶಿ. ಆದರೆ ಈಗ ತಾತ್ಕಾಲಿಕವಾಗಿ ಮಹಾರಾಜರಿಗೆ ವಕ್ರಗತಿ ಪ್ರಾಪ್ತರಾದ ಕಾರಣ ಈ ತಿಂಗಳಲ್ಲಿ ಶನಿ ಮಹಾರಾಜರು ನಿಮಗೆ ಹೆಚ್ಚಿನ ಅಡೆತಡೆಗಳು, ಪೀಡೆಗಳನ್ನು ಬರೋದಿಲ್ಲ. ಕೆಲವೊಮ್ಮೆ ಸಾಂಕೇತಿಕವಾದ ತೊಂದರೆಗಳು ಬರ್ಬೋದು. ಆದರೆ ಶನಿಗಿಂತ ಈಗ ಇತರ ಗ್ರಹಗಳಿಂದಲೇ ಬರುವಂಥ ಒಂದು ನೆಮ್ಮದಿಯ ಕೊರತೆ ನಿಮಗೆ ಈ ಮಂಗಳ, ಬುಧ, ಗುರುಗಳಿಂದ ಬರ್ಬೋದಾಗಿದೆ. ಹಾಗಾಗಿ ಹೆಚ್ಚಿನೇನು ಆತಂಕ ಪಡುವಂತಿಲ್ಲ. ಇನ್ನು ರಾಹುಕೇತುಗಳ ವಿಚಾರಕ್ಕೆ ಬಂದಾಗ ರಾಹು ನಿಮಗೆ ವಿರುದ್ಧವಾಗಿ ಈಗಲೂ ಇದ್ದಾನೆ. ಮುಂದೆನೂ ರಾಹು ಸತತ ನಿಮಗೆ ವಿರುದ್ಧವಾಗಿ ಇರ್ತಾನೆ. ಹಾಗಾಗಿ ರಾಹುವಿನಿಂದ ಕೆಲವೊಮ್ಮೆ ಆಕಸ್ಮಿಕ ನಷ್ಟ, ಹಣಕಾಸಿನ ನಿಮಗೆ ಏನಾದರೂ ನೀವು ಇತರರ ಮಾತು ನಂಬಿ ಯಾವುದೇ ರೀತಿಯ ಮೋಸಕ್ಕೆ, ವಂಚನೆಗೆ ಒಳಗಾಗುವಂಥದ್ದು, ಅಥವಾ ಈ ಆನ್ಲೈನಲ್ಲಿ ಯಾವುದೇ ರೀತಿಯ ಆಮಿಷಕ್ಕೆ ಒಳಗಾಗಿ ಹಣವನ್ನು ಕಳೆದುಕೊಳ್ಳುವಂಥದ್ದು ಮುಂತಾದ ವರದಿ ನಾವು ದಿನ ಕೇಳ್ತಾ ಇರ್ತೇವೆ. ಅಂಥದಕ್ಕೆಲ್ಲ ನೀವು ತೊಡಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣಕಾಸಿನ ಬಗ್ಗೆ, ಆರ್ಥಿಕತೆ ಬಗ್ಗೆ, ಹಣವನ್ನು ಹೂಡಿಕೆ ಮಾಡೋ ಬಗ್ಗೆ, ಆನ್ಲೈನ್ ಪಾವತಿ ಬಗ್ಗೆ ಎಚ್ಚರಿಕೆ ಬೇಕಾಗುತ್ತೆ. ಕೇತು ನಿಮಗೆ ನಿರಂತರವಾಗಿ ಉತ್ತಮದ ಫಲದಲ್ಲಿ ಇದ್ದಾನೆ. ಕೇತುವಿನ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಹಾಗಾಗಿ ಕೇತುವಿನಿಂದ ನಿಮಗೆ ಅನೇಕ ರೀತಿಯ ಆಕಸ್ಮಿಕ ಲಾಭಗಳಾಗ್ಬೋದು. ವಿಶೇಷವಾಗಿ ಯುವಕರು, ವಿದ್ಯಾರ್ಥಿಗಳು, ಸಾಧಕರಿದ್ದರೆ ಅವರಿಗೆ ಆಕಸ್ಮಿಕವಾಗಿ ಕೆಲವೊಂದು ಅವರಿಗೆ ಉನ್ನತ ಸ್ಥಾನಮಾನಗಳು, ಪ್ರೈಸು, ಬಹುಮಾನಗಳು ಬರ್ಬೋದು. ಅಪೇಕ್ಷೆ ಪಟ್ಟಂಥ ಸಂಸ್ಥೆಯಲ್ಲಿ ಸೀಟುಗಳು ಸಿಗುವಂಥದ್ದು ವಿದ್ಯಾರ್ಥಿಗಳಿಗೆ, ಅಥವಾ ಅಪೇಕ್ಷೆ ಪಟ್ಟಂಥ ಒಂದು ಯಾವುದೇ ರೀತಿಯ ಬಹುರಾಷ್ಟ್ರೀಯ ಕಂಪನಿ, MNC company, ವಿದೇಶಿ ಕಂಪನಿಗಳಿಗೆ ಉದ್ಯೋಗ ಸಿಗುವಂಥದ್ದು. ಇನ್ನು ಕೆಲವರಿಗೆ ವಿದೇಶ ಪ್ರಯಾಣ ಯೋಗ, ವಿದೇಶ ಪ್ರವಾಸ ಯೋಗ, ವಿದೇಶದಲ್ಲಿ ಉದ್ಯೋಗ, ವಿದೇಶದಲ್ಲಿ ವಾಸದ ಯೋಗ ಅಥವಾ ಶಿಕ್ಷಣದ ಯೋಗ ಎಲ್ಲ ಬರ್ಬೋದಾಗಿದೆ. ಹಾಗಾಗಿ ಕೇತು ನಿಮಗೆ ತಿಂಗಳು ಪೂರ್ತಿ ಆಶಾದಾಯಕವಾಗಿ, ಸ್ಫೂರ್ತಿದಾಯಕವಾಗಿ ಇದ್ದಾನೆ. ಎಲ್ಲವೂ ಈ 8 ಗ್ರಹಗಳ ವಿಚಾರವನ್ನು ಗಮನಿಸಿದ ಸೂರ್ಯನಿಂದ ಕೇತುನವರೆಗೆ 8 ಗ್ರಹಗಳು. ಅಲ್ಲಿ ಚಂದ್ರನ ಚಲನೆ ಕ್ಷಿಪ್ರವಾಗಿ ಆಗಿರೋ ಕಾರಣ ಚಂದ್ರನ ವಿಚಾರವನ್ನು ಪ್ರತ್ಯೇಕವಾಗಿ ಈಗ ಗಮನಿಸೋಣ. ಅದು ಆಯಾ ಡೇಟ್ಗಳಲ್ಲಿ ಚಂದ್ರನು ಯಾವ ದಿನಗಳು ನಿಮಗೆ ಪೂರಕವಾಗಿದ್ದಾನೆ, ಯಾವ ದಿನಗಳಲ್ಲಿ ಚಂದ್ರ ನಿಮಗೆ ವಿರುದ್ಧವಾಗಿದ್ದಾನೆ, ಯಾವ ದಿನಗಳನ್ನು ಸದ್ಬಳಕೆ ಮಾಡಿಕೊಳ್ಳೋದನ್ನು ಈಗ ಗಮನಿಸೋಣ. ಮೊದಲನೇದಾಗಿ ಆಗಸ್ಟ್ 1, 2, 3, 4 ಈ 4 ದಿನಗಳು ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಅಂದರೆ ನಿಮ್ಮಿಂದ ಅಲ್ಲಿ 8 ಮತ್ತು 9ರ ಸ್ಥಾನ ಚಂದ್ರನದಾಗುತ್ತೆ. ಹಾಗಾಗಿ 8, 9ರಲ್ಲಿ ಚಂದ್ರನ ವಿರುದ್ಧವಾದ ಫಲವನ್ನು ಕೊಡ್ಬೋದು. ಹಾಗಾಗಿ 1, 2, 3, 4ರಲ್ಲಿ ಚಂದ್ರನ ಬೆಂಬಲದ ಕೊರತೆ ಇರೋ ಕಾರಣ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಕೌಟುಂಬಿಕ ಕಲಹ ಬರ್ಬೋದು, ಕಿರಿಯರಲ್ಲಿ ವಿವಾದಗಳು ಬರ್ಬೋದು, ಅಥವಾ ನಿಮ್ಮ ಮೇಲೆ ಏನಾದರೂ ಆರೋಪ ದೂರುಗಳೆಲ್ಲ ಬರುವಂಥದ್ದು, ಮನಸ್ಸಲ್ಲಿ ಚಿಂತೆ ಬೇಜಾರು ಹೆಚ್ಚಾಗುತ್ತೆ, ದುಃಖದ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆ, ಹಿರಿಯರಲ್ಲಿ ವಿರೋಧ, ತಂದೆ ತಾಯಿ ಮತ್ತು ಹಿರಿಯರಲ್ಲಿ ವಿರೋಧಗಳನ್ನು ಮಾಡುವಂಥ ಬುದ್ಧಿ ನಿಮ್ಮಲ್ಲಿ ಬರುತ್ತೆ. ಹಾಗಾಗಿ ಅಲ್ಲಿ ಮಾತು, ನಡವಳಿಕೆ, ಆರೋಗ್ಯವನ್ನು 1ರಿಂದ 4ರವರೆಗೂ ಕಾಪಾಡಿಕೊಳ್ಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರ ಬೇಡ. ಬಳಿಕ 5ರಿಂದ 9ರವರೆಗೆ ನಿಮಗೆ ಚಂದ್ರನ ಬೆಂಬಲ ಬರುತ್ತೆ. 5, 6, 7, 8, 9 ಈ 5 ದಿನಗಳಲ್ಲಿ ಚಂದ್ರನ ಬೆಂಬಲ ನಿರಂತರವಾಗಿ ನಿಮಗೆ ಲಾಭವನ್ನು, ಜಯವನ್ನು ಕೊಡ್ತದೆ. ಕರ್ಮಸ್ಥಾನ ಮತ್ತು ಲಾಭಸ್ಥಾನದಲ್ಲಿ ಬಂದಂತಹ ಚಂದ್ರನು ಅನೇಕ ರೀತಿಯ ನಿಮಗೆ ಪ್ರಯೋಜನಗಳನ್ನು ಮಾಡ್ತಾನೆ. ವಿಶೇಷವಾದ ಲಾಭಗಳಾಗುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ಕೈಗಾರಿಕೆ ಮಾಡಿಸಲು ಕೈಗಾರಿಕೆಯಲ್ಲಿ ಮುನ್ನಡೆ, ಉದ್ಯೋಗ ಹುಡುಕುವಂಥ ಯುವಕ ಬಂದವರಿಗೆ ಯುವಕ ಉದ್ಯೋಗ ಸಿಗುವಂಥದ್ದು, ಅಥವಾ ಇನ್ನಿತರ ಯಾವುದೇ ಶುಭ ಕಾರ್ಯಗಳಿಗೆ ಪ್ರಯತ್ನ ಪಟ್ಟರೆ ಅವೆಲ್ಲ ಈಗ ಸಲೀಸಾಗಿ ಆಗುವಂಥದ್ದು. ಜೊತೆಗೆ ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಆರ್ಥಿಕವಾದ ಉತ್ತಮ ಲಾಭಗಳು ಬರಲಿವೆ. 5ರಿಂದ 9ರ ಅವಧಿಯನ್ನು ಸದುಪಯೋಗ ಪಡಿಸಿಕೊಳ್ಳಿ. ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. 10, 11, 12, 13 ನಿಮಗೆ ಸ್ವಲ್ಪ ವಿರುದ್ಧವಾದ ಪರಿಣಾಮ. 10, 12, 11, 12ರಲ್ಲಿ ಸ್ವಲ್ಪ ವಿರುದ್ಧವಾದ ಪರಿಣಾಮ ಬರ್ಬೋದು.
10, 11ರಲ್ಲಿ ಸ್ವಲ್ಪ ಆರ್ಥಿಕ ನಷ್ಟಗಳಾಗುವಂಥದ್ದು, ಯಾವುದೇ ರೀತಿಯ ಪ್ರಯತ್ನದಲ್ಲಿ ವೈಫಲ್ಯಗಳು 10, 11ರಲ್ಲಿ ಬರ್ಬೋದಾಗಿದೆ. ಬಳಿಕ 12, 13 ಪರವಾಗಿಲ್ಲ. 12, 13ರಲ್ಲಿ ಅನಿರೀಕ್ಷಿತ ಲಾಭಗಳಾಗುವಂಥದ್ದು, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು 12, 13ರಲ್ಲಿ ಆಗ್ಬೋದು. 14, 15 ಸ್ವಲ್ಪ ವಿರುದ್ಧವಾದ ಫಲಗಳು ಮತ್ತೊಮ್ಮೆ ಬರ್ಬೋದು. ಆರ್ಥಿಕವಾಗಿ ನಷ್ಟಗಳಾಗುವಂಥದ್ದು. 14, 15ರಲ್ಲಿ ಆರ್ಥಿಕತೆ ಬಗ್ಗೆ, ಹಣಕಾಸಿನ ಬಗ್ಗೆ ಎಚ್ಚರಬೇಕು. 16, 17, 18 ನಿಮಗೆ ಉತ್ತಮ ಚಂದ್ರನ ಬೆಂಬಲ ಇದೆ. ಆ 3 ದಿನಗಳಲ್ಲಿ ನಿಮಗೆ ಪ್ರಮುಖವಾದ ಕೆಲಸ ಕಾರ್ಯ, ಕೋರ್ಟ್ ಕಚೇರಿ ಕೆಲಸ, ಅದು ಇನ್ನಿತರ ಯಾವುದೇ ಸರ್ಕಾರಿ ಮೂಲ ದಾಖಲೆಗಳ ಸಂಗ್ರಹ ಇತ್ಯಾದಿಗಳನ್ನ ಮಾಡುವಂಥದ್ದು, ಜೊತೆಗೆ ದೂರ ಪ್ರಯಾಣ ಅಥವಾ ಇನ್ನಿತರ ಯಾವುದೇ ಪ್ರವಾಸ ಮುಂತಾದವುಗಳನ್ನು ಆಯೋಜನೆ ಮಾಡ್ಬೋದು. 16, 17, 18 ಅನೇಕ ರೀತಿಯ ಶುಭ ಫಲವನ್ನು ಕೊಡ್ತಾ ಇರುತ್ತೆ. 19, 20 ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಇರುತ್ತೆ. 19, 20ರಲ್ಲಿ ನಿಮಗೆ ವೈರುಧ್ಯಗಳು ಹೆಚ್ಚಳಾಗುತ್ತವೆ, ಶತ್ರು ಪೀಡೆ ಅಥವಾ ನಷ್ಟಗಳ ಸಾಧ್ಯತೆ ಇರುತ್ತೆ. 21, 22ರಲ್ಲಿ ಸಹ ಹಾಗೆ ನಿಮಗೆ ಕಲಹ ವಾಗ್ವಾದ ಬರ್ಬೋದು, ಕಿರಿಯರಿಂದ ವಿರೋಧಗಳು ಬರ್ಬೋದು, ಅದು ಕಿರಿಯರಿಂದ ಅವಮಾನ ಆಗುವಂಥ ಘಟನೆಗಳು, ವೃತ್ತಿ ಜಾಗದಲ್ಲೂ ಮನೆಯಲ್ಲಿ ಸಹ ಅನೇಕ ರೀತಿಯ ಮನಸ್ಸಿಗೆ ಅಸಮಾಧಾನ ಉಂಟು ಮಾಡೋ ಘಟನೆಗಳು 21, 22ರಲ್ಲಿ ಆಗುತ್ತೆ. 23, 24 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಚಂದ್ರನ ಅನುಗ್ರಹದಿಂದ ನಿಮಗೆ ಜಯ, ಲಾಭ, ಯಶಸ್ಸು ಸಿಗುತ್ತೆ. ಮಾಡುವಂಥ ಪ್ರಯತ್ನದಲ್ಲಿ ಸಫಲತೆ ಬರುತ್ತೆ. ಕೆಲವೊಬ್ಬರಿಗೆ ಸನ್ಮಾನ ಅಥವಾ ಇನ್ನಿತರ ಯಾವುದೇ ಪ್ರೈಸು, ಕೊಡುಗೆ ಇತ್ಯಾದಿಗಳೆಲ್ಲ ಬರುವಂಥದ್ದು. ಅನೇಕ ರೀತಿಯ ಉತ್ತಮ ಫಲ, ಶುಭ ವಾರ್ತೆಗಳು ಬರಲಿವೆ. 25, 26, 27 ಅತ್ಯಂತ ಉತ್ತಮ ದಿನ. ಅಲ್ಲಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಸುಖ ಶಾಂತಿಯ ಘಟನೆಗಳು, ಇಷ್ಟವಾದ ವಸ್ತುಗಳನ್ನು ಉಪಕರಣ ಕೊಳ್ಳುವಂಥದ್ದು, ಜೊತೆಗೆ ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಕಾಣುವಂಥದ್ದು, ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥ ಅವಕಾಶ ಅಥವಾ ಉದ್ಯೋಗದಲ್ಲಿರೋರಿಗೆ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಇತ್ಯಾದಿ ಸಿಗುವಂಥದ್ದು, ಮನಸ್ಸಿಗೆ ಖುಷಿ ಕೊಡುವಂಥ ಹಲವಾರು ಘಟನೆಗಳು 25, 26, 27 ಈ 3 ದಿನಗಳಲ್ಲಿ ಆಗಲಿವೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ. 28, 29 ಮಿಶ್ರ ಫಲಗಳ ಸೂಚನೆ, ಕಲಹ ವಾಗ್ವಾದಗಳು ಹೆಚ್ಚಳಾಗುತ್ತೆ, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಹಿನ್ನಡೆ ಆರಂಭ ಆಗುತ್ತೆ. ಇನ್ನು ಕೊನೆಯ ದಿನ 30, 31 ಸಾಮಾನ್ಯ ದಿನ, ಯಾವುದೇ ರೀತಿ ಹೆಚ್ಚಿನ ಬದಲಾವಣೆಗಳಿಲ್ಲ. ಇಲ್ಲಿ ಆರ್ಥಿಕತೆ ಅಂದರೆ ಹಣಕಾಸಿನ ಖರ್ಚಿನ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಬೇಕಾಗತ್ತೆ. ಇವೆಲ್ಲವೂ ಚಂದ್ರನ ಅನುಕೂಲತೆ ಇರುವಂಥ ದಿನಗಳನ್ನು ಹೇಳಿದ್ದೇನೆ. ಪ್ರತ್ಯೇಕವಾಗಿ ನಿಮಗೆ ಸುಮಾರು 15 ದಿನಗಳಲ್ಲಿ ಆಗಸ್ಟ್ನಲ್ಲಿ ಚಂದ್ರನ ಬೆಂಬಲ ಬರುತ್ತೆ. ಆ ಚಂದ್ರನ ಬೆಂಬಲ ಬರುವಂಥ ದಿನಗಳನ್ನು ಪ್ರತ್ಯೇಕವಾಗಿ ಗಮನಿಸಿಕೊಂಡು ಯಾವುದೇ ರೀತಿಯ ಪ್ರಮುಖ ಕೆಲಸ ಕಾರ್ಯಗಳ ಅದರ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈ ತಿಂಗಳಲ್ಲಿ ನೀವು ನಿರಂತರವಾಗಿ ಬಳಸುವಂಥ ಬಣ್ಣಗಳ ವಿಚಾರ ನೋಡಿದರೆ ವೈಟ್ ಅಥವಾ ಬಿಳಿ ಬಣ್ಣ ಶುಕ್ರ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಇರುತ್ತೆ. ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ 6 ನಂಬರ್ 6 ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಅದೇ ರೀತಿ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಅಂದರೆ ಕೇತುವಿನ ಸಂಖ್ಯೆ, ಕೇತು ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿದ್ದರೆ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆ 7 ನಂಬರ್ 7 ತಿಂಗಳ ಪೂರ್ತಿ ನೀವು ಬಳಸ್ಕೋಬೋದು. ಅದೇ ರೀತಿ ಈ ಸೂರ್ಯನ ಅನುಗ್ರಹ ನಿಮಗೆ ಆಗಸ್ಟ್ 17ರಿಂದ ಆರಂಭ ಆಗುತ್ತೆ. ಹಾಗಾಗಿ ಆಗಸ್ಟ್ 17ರಿಂದ ಆಗಸ್ಟ್ ಅಂತ್ಯದವರೆಗೂ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1 ನಂಬರ್ 1 ಆಗಸ್ಟ್ 17ರಿಂದ ಬಳಸ್ಕೊಳ್ಬೋದಾಗಿದೆ. ಚಂದ್ರನ ಬೆಂಬಲ ಇರುವಂಥ 15 ಡೇಟ್ಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ನಂಬರ್ 2 ಬಳಸ್ಕೊಳ್ಳೋದಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಅನೇಕ ರೀತಿಯ ಗ್ರಹಗಳ ವೈರುಧ್ಯ ಇದ್ದರೂ ಸಹ ನಿಮಗೆ ಖುಷಿ ಕೊಡುವಂಥ, ನೆಮ್ಮದಿ ಕೊಡುವಂಥ ಹಲವಾರು ಶುಭ ಗ್ರಹಗಳ ಆಶೀರ್ವಾದ, ಜೊತೆಗೆ ಅಪರೂಪಕ್ಕೆ ಆಶೀರ್ವಾದ ಮಾಡುವಂಥ ಸೂರ್ಯ ಭಗವಂತನ ಆಶೀರ್ವಾದ 17ರಿಂದ ಸಿಗಲಿದೆ. ಹಾಗಾಗಿ ಈ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನು ಕಂಡುಕೊಳ್ಬೋದು. ಕೆಲವೊಂದು ವಿಚಾರಗಳು, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ಒಂದು ಶುಭ ಸಮಾಚಾರಗಳನ್ನು ನೀವು ಕಂಡುಕೊಳ್ಬೋದಾಗಿದೆ. ಇನ್ನು ಗ್ರಹಗಳ ವೈರುಧ್ಯ ನಿಮಗೆ ಇದ್ದೇ ಇರುತ್ತೆ. ಆ ವೈರುಧ್ಯಗಳ ನಿವಾರಣೆ, ಉದಾಹರಣೆಗೆ ಅಲ್ಲಿ ಮಂಗಳ, ಬುಧ, ಗುರು, ಮತ್ತು ರಾಹುಗಳ ವೈರುಧ್ಯ ಇರುತ್ತೆ. ಅವೆಲ್ಲ ವೈರುಧ್ಯವನ್ನು ಹೇಗೆ ನೀವು ನಿವಾರಣೆ ಮಾಡುವಂದರೆ ಭಕ್ತಿ ಮಾರ್ಗದ ಮೂಲಕ ಗಣೇಶನ ಭಕ್ತಿ ಮಾಡಿ, ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದನ ಭಕ್ತಿ ಮಾಡುವಂಥದ್ದು, ಅದರಲ್ಲಿ ಆಂಜನೇಯ ಸ್ವಾಮಿ, ಹನುಮಾನ್ ಭಕ್ತಿ, ಶಿವನ ಅಥವಾ ಈಶ್ವರನ ಭಕ್ತಿ, ತಾಯಿ ಮಹಾದೇವಿ ಅಥವಾ ಮಹಾಲಕ್ಷ್ಮಿ ಸ್ವರೂಪಿಣಿ ಅಮ್ಮನವರ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರ ಸ್ತೋತ್ರ, ಯಾವುದೇ ರೀತಿಯ ಗುರುಪೀಠಗಳ ಸಂದರ್ಶನ ಮುಂತಾದವುಗಳನ್ನು ಮಾಡಿ ಗುರು ಹಿರಿಯರನ್ನು ಗೌರವಿಸುವಂಥದ್ದು, ಜೊತೆಗೆ ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು, ಯಾವುದೇ ರೀತಿಯ ಭಕ್ತಿ ಸ್ತೋತ್ರಗಳನ್ನು ಓದುವಂಥದ್ದು, ದಾನ ಧರ್ಮಗಳನ್ನು ನಿಮ್ಮ ಸಾಧ್ಯವಿದ್ದಷ್ಟು ಮಾಡುವಂಥದ್ದು, ಇವೆಲ್ಲ ಮಾರ್ಗಗಳಿಂದ ನಿಮ್ಮ ದೋಷಗಳನ್ನು ಕಡಿಮೆ ಮಾಡಿಕೊಳ್ಬೋದು. ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರ ಸ್ತೋತ್ರ ಇತ್ಯಾದಿಗಳನ್ನು ಸಹ ಪಠನೆ ಮಾಡ್ಬೋದಾಗಿದೆ. ಎಲ್ಲ ಮೀನರಾಶಿಯವರಿಗೆ ಈ ಆಗಸ್ಟ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯನ್ನು ನಿರಂತರ ಪ್ರೋತ್ಸಾಹಿಸಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಧನ್ಯವಾದ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.